ಗಡಿಭಾಗದಲ್ಲಿ ಮಹಾರಾಷ್ಟ್ರದಿಂದ ಮತ್ತೆ ತಾರತಮ್ಯ ಆಗ್ತಾ ಇದೆ. ಕನ್ನಡ ಶಾಲೆಗಳಿಗೆ ಮರಾಠಿ ಶಿಕ್ಷಕರನ್ನ ನೇಮಕ ಮಾಡಲಾಗಿದೆ ಮಹಾರಾಷ್ಟ್ರ ಸರ್ಕಾರದಿಂದ. ಗಡಿನಾಡಲ್ಲಿ ಕನ್ನಡಿಗರ ಮೇಲೆ, ಕನ್ನಡಿಗರ ಶಾಲೆಗಳ ಮೇಲೆ ಅಥವಾ ಕನ್ನಡದ ಶಾಲೆಗಳ ಮೇಲೆ ನಿತ್ಯ ನಿರಂತರವೂ ಕೂಡ ಇಂಥ ತಾರತಮ್ಯ ನಡೀತಾ ಇರುತ್ತೆ. ಕನ್ನಡ ಶಾಲೆಗಳಿಗೆ ಇಪ್ಪತ್ನಾಲ್ಕು ಶಿಕ್ಷಕರನ್ನ ನೇಮಕ ಮಾಡಿದೆ ಅಲ್ಲಿನ ಸರ್ಕಾರ. ಜತ್ ಜತ್ನಲ್ಲಿ ಹನ್ನೊಂದು, ಸೊಲ್ಲಾಪುರದಲ್ಲಿ ಹದಿಮೂರು ಶಿಕ್ಷಕರ ನೇಮಕ ಮಾಡಿದೆ. ಇಪ್ಪತ್ನಾಲ್ಕು ಮಂದಿಯಲ್ಲಿ ಆರೇಳು ಮಂದಿಗೆ ಮಾತ್ರ ಕನ್ನಡ ಬರುತ್ತೆ, ಉಳಿದವರಿಗೆ ಕನ್ನಡದ ಗಂಧ ಗಾಳಿಯೂ ಕೂಡ ಗೊತ್ತಿಲ್ಲ. ಹೀಗಾದ್ರೆ ಅಲ್ಲಿನ ಕನ್ನಡ ಮಕ್ಕಳು ಏನು ಕಲಿಬೇಕು? ಕನ್ನಡ ಕಲಿಯೋದು ಹೇಗೆ? ಕನ್ನಡ ಉಳಿಸೋದು ಹೇಗೆ? ಕನ್ನಡ ಬೆಳೆಸೋದು ಹೇಗೆ? ಯಾಕಿಂತ ಧೋರಣೆ ತಾಳ್ತಾ ಇದೆ ಮಹಾರಾಷ್ಟ್ರ ಸರ್ಕಾರ ಅಂತ ಗೊತ್ತಿಲ್ಲ. ಆ ಭಾಗದಲ್ಲಿರುವಂಥ ಶಾಲೆಗಳಿಗೆ, ಕನ್ನಡ ಶಾಲೆಗಳಿಗೆ ಮರಾಠಿ ಶಿಕ್ಷಕರನ್ನ ನೇಮಕ ಮಾಡ್ತಾ ಇದೆ. ಅಂದರೆ ಕನ್ನಡವನ್ನ ಅಲ್ಲಿ ಕಲೀಲಿಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇದೆ. ಕರ್ನಾಟಕದ ಗಡಿಭಾಗದಲ್ಲಿರುವಂಥ ಕನ್ನಡ ಶಾಲೆಗಳು ಅಂದರೆ ಮಹಾರಾಷ್ಟ್ರಕ್ಕೆ ಸೇರಿದ್ದಾಗಿದ್ರು ಕೂಡ ಜತ್ ಜಿಲ್ಲೆ ಮಹಾರಾಷ್ಟ್ರಕ್ಕೆ ಸೇರುತ್ತೆ, ಸೊಲ್ಲಾಪುರವು ಕೂಡ ಮಹಾರಾಷ್ಟ್ರಕ್ಕೆ ಸೇರುತ್ತೆ. ಆದರೆ ಅಲ್ಲಿ ಕನ್ನಡಿಗರೇ ಹೆಚ್ಚಾಗಿದ್ದಾರೆ. ಆ ಗ್ರಾಮಗಳಿಗೆ, ಆ ಶಾಲೆಗಳಿಗೆ ನೀವು ಹೋದರೆ ಯಾವ ಕಾರಣಕ್ಕೂ ಕೂಡ ಇದು ಮಹಾರಾಷ್ಟ್ರ ಅಂತ ಅನ್ನಿಸೋದೇ ಇಲ್ಲ. ಕನ್ನಡ ಭಾಷಿಕರು ಜಾಸ್ತಿ ಇದ್ದಾರೆ, ಕನ್ನಡಿಗರೇ ಹೆಚ್ಚಾಗಿರುವಂಥ ಶಾಲೆಗಳು ನೋಡ್ತಾ ಇದ್ದೀರಿ ನೀವು. ಕನ್ನಡ ಶಾಲೆಗಳ ಬೋರ್ಡ್ಗಳನ್ನು ಕೂಡ ನೋಡ್ತಾ ಇದ್ದೀರಿ. ಆದರೆ ಕನ್ನಡ ಶಾಲೆಗಳು ಅಳಿವಿನಂಚಿಗೆ ಬಂದಿದ್ದಾವೆ ಅನ್ನೋದಕ್ಕೆ ಮಹಾರಾಷ್ಟ್ರದ ಸರ್ಕಾರದ ಈ ನಡವಳಿಕೆ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಕನ್ನಡ ಶಾಲೆಗಳ ಅಳಿವಿಗೆ ಸರ್ಕಾರ ನಾಂದಿಯಾಗ್ತಾ ಇದೆ ಇಂಥ ಕ್ರಮಗಳನ್ನು ತೆಗೆದುಕೊಂಡು. ಸೊ ಮಹಾರಾಷ್ಟ್ರ ಸರ್ಕಾರದ ವಿರುದ್ಧ ಅಲ್ಲಿನ ಕನ್ನಡ ವಿದ್ಯಾರ್ಥಿಗಳು, ಕನ್ನಡ ವಿದ್ಯಾರ್ಥಿಗಳ ಪೋಷಕರು ಕೂಡ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಕನ್ನಡ ಶಾಲೆಗಳಿಗೆ ಮರಾಠಿ ಶಿಕ್ಷಕರಾದ್ರೆ ಮಕ್ಕಳ ಭವಿಷ್ಯದ ಕಥೆ ಏನು?
ಖಂಡಿತ ದಶರಥ್, ಮಹಾರಾಷ್ಟ್ರದ ಗಡಿ ಭಾಗದಲ್ಲಿರುವಂತಹ, ಅಂದ್ರೆ ರಾಜ್ಯದ ಗಡಿ ಭಾಗದಲ್ಲಿ ಬರುವಂತಹ ಆ ಸಾಂಗ್ಲಿ, ಜತ್ತ ಹಾಗೆ ಸೊಲ್ಲಾಪುರದ ಶಾಲೆಗಳಿಗೆ, ಕನ್ನಡ ಶಾಲೆಗಳಿಗೆ ಶಿಕ್ಷಕರನ್ನ ಮಹಾರಾಷ್ಟ್ರ ಸರ್ಕಾರ ನೇಮಕ ಮಾಡಿದೆ. ಆದ್ರೆ ಅಲ್ಲಿ ನೇಮಕ ಮಾಡಿರುವಂತಹ ಶಿಕ್ಷಕರು ಬಹುತೇಕ ಆ ಮರಾಠಿ ಭಾಷೆಯನ್ನ ಬಲ್ಲಂತವ್ರು. ಯಾಕಂದ್ರೆ ಇಪ್ಪತ್ನಾಲ್ಕು ಆ ಜತ್ತ ತಾಲೂಕಿಗೆ ಹನ್ನೊಂದು ಶಿಕ್ಷಕರನ್ನ ನೇಮಕ ಮಾಡಲಾಗಿದೆ. ಸೊಲ್ಲಾಪುರದಲ್ಲಿ ಹದಿಮೂರು ಶಿಕ್ಷಕರನ್ನ ನೇಮಕ ಮಾಡಲಾಗಿದೆ. ಕೇವಲ ಆರು ಜನರಿಗೆ ಮಾತ್ರ ಅಲ್ಲಿ ಕನ್ನಡ ಭಾಷೆಯ ಇಡ್ತಾ ಇದೆ ಅನ್ನುವಂತ ಒಂದು ಮಾಹಿತಿಗಳಿದೆ. ಉಳಿದವ್ರಿಗೆ ಕನ್ನಡದ ಗಂಧಗಾಳಿ ಕೂಡ ಗೊತ್ತಿಲ್ಲ. ಇಂಥವರು ಅಲ್ಲಿ ಕನ್ನಡ ಮಕ್ಕಳಿಗೆ ಕನ್ನಡ ಭಾಷೆಯನ್ನ ಯಾವ ರೀತಿಯಾಗಿ ಕಲಿಸ್ತಾರೆ? ಎಲ್ಲೋ ಒಂದು ಕಡೆ ಮಹಾರಾಷ್ಟ್ರ ಸರ್ಕಾರ ಗಡಿ ಭಾಗದಲ್ಲಿರುವಂತಹ ಕನ್ನಡ ಶಾಲೆಗಳನ್ನ ಮುಚ್ಚುವಂತಹ ಒಂದು ಪ್ರಯತ್ನ ಈ ಮೂಲಕ ಏನಾದ್ರೂ ಮಾಡ್ತಾ ಇದೆಯಾ ಅನ್ನುವಂತಹ ಅನುಮಾನಗಳು ಈಗ ಶುರುವಾಗ್ತಾ ಇದೆ. ಸೊ ಇದರ ಬಗ್ಗೆ ಕನ್ನಡ ಮತ್ತೆ ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ ಅವರು ಕೂಡ ಇವತ್ತು ಆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಆ ನಾವು ಇದರ ಬಗ್ಗೆ ನಮ್ಮ ಗಮನಕ್ಕೂ ಕೂಡ ಈ ವಿಚಾರ ಬಂದಿದೆ. ಈಗಾಗಲೇ ನಾವು ಅದರ ಬಗ್ಗೆ ಪರಿಶೀಲನೆಯನ್ನ ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಕೂಡ maharastra ಸರ್ಕಾರದ ಜೊತೆ ಮಾತುಕತೆಯನ್ನ ನಡೆಸ್ತಾರೆ. ನಮ್ಮ ಪ್ರಾಧಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಕೂಡ ಅಲ್ಲಿಗೆ ಭೇಟಿಯನ್ನ ಕೊಟ್ಟು ವಾಸ್ತವ ಪರಿ ಆ ಪರಿಣಾಮಗಳು ಏನಾಗಿದೆ ಅನ್ನುವಂಥದ್ದನ್ನ ಅರಿತಾರೆ. ತದನಂತರದಲ್ಲಿ ನಾವು ಒಂದು ಪತ್ರವನ್ನು ಕೂಡ ಅಲ್ಲಿನ ಸರ್ಕಾರಕ್ಕೆ ಬರೀತೇವೆ ಅಂತೇಳಿ ಆ ಶಿವರಾಜ್ ತಂಗಡಗಿ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಗಡಿ ಭಾಗದಲ್ಲಿ, ಯಾಕೆಂದ್ರೆ belagavi ಬಿಜಾಪುರದ ಗಡಿಗಳಲ್ಲಿ ಆ ಮಹಾರಾಷ್ಟ್ರದ ಗಡಿ ಭಾಗ ಅಂಟುಕೊಂಡಿದೆ. ಸೊ ಅಲ್ಲಿ ಮಹಾರಾಷ್ಟ್ರದ ಗಡಿಯಲ್ಲಿ ಬ ಮಹಾರಾಷ್ಟ್ರದಲ್ಲಿರುವಂತಹ ಜತ್ತ, ಸಾಂಗ್ಲಿ ಹಾಗೆ ಸೊಲ್ಲಾಪುರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕನ್ನಡಿಗರೇ ಅಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ. ಆ ಹಲವು ವರ್ಷಗಳಿಂದಲೂ ಕೂಡ ಕನ್ನಡಿಗರು ಅಲ್ಲಿ ಬೀಡು ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಕನ್ನಡ ಮಕ್ಕಳಿಗೆ, ಕನ್ನಡದವರು ಏನು ನೆಲೆಸಿದ್ದಾರೆ ಅವರ ಕನ್ನಡ ಮಕ್ಕಳಿಗೆ ಅನುಕೂಲ ಆಗ್ಲಿ ಅನ್ನುವಂತ ಕಾರಣಕ್ಕೆ ಅಲ್ಲಿ ಕನ್ನಡ ಶಾಲೆಗಳನ್ನ ಪ್ರಾರಂಭ ಮಾಡಲಾಗಿದೆ. ಆದ್ರೆ ಇಲ್ಲಿಯವರೆಗೂ ಕೂಡ ಕನ್ನಡ ಟೀಚರ್ಸ್ ಗಳನ್ನ ಅಲ್ಲಿ ನೇಮಕ ಮಾಡಲಾಗ್ತಾ ಇತ್ತು. ಆದ್ರೆ ಇದೀಗ ಅಲ್ಲಿ ಕನ್ನಡ ಶಿಕ್ಷಕರ ಬದಲು ಮರಾಠಿ ಶಿಕ್ಷಕರನ್ನ ನೇಮಕ ಮಾಡಿರೋದ್ರಿಂದ ಕನ್ನಡದ ಭಾಷೆ ಬಗ್ಗೆ ಅವರಿಗೆ ಅರಿವಿಲ್ಲದೆ ಇರೋದ್ರಿಂದ ಸಹಜವಾಗಿ ಕಲ್ಸೋದಕ್ಕೂ ಕೂಡ ಆಗೋದಿಲ್ಲ. ಮಕ್ಕಳಿಗೆ ಕನ್ನಡ ಬಗ್ಗೆ ಏನ್ ಹೇಳ್ಕೊಡೋದಕ್ಕೆ ಸಾಧ್ಯ ಆಗತ್ತೆ. ಹೀಗಾಗಿ ಮಕ್ಕಳು ಹಂತ ಹಂತವಾಗಿ ಆ ಶಾಲೆಗಳನ್ನ ಮುಚ್ಚುವಂತಹ ಒಂದು ಪ್ರಯತ್ನ ಇದರ ಹಿಂದೆ ಇರಬಹುದು ಅನ್ನುವಂತಹ ಅನುಮಾನಗಳಿದೆ. ಹಾಗಾಗಿ ಸರ್ಕಾರ ಕೂಡ ಇದರ ಬಗ್ಗೆ ಎಚ್ಚೆತ್ಕೊಂಡಿದೆ. maharastra ಸರ್ಕಾರದ ಜೊತೆ ಇದರ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೂ ಕೂಡ ಈಗ ಮುಂದಾಗಿದೆ ದಶರಥ್.
Okay, thank you Shivakumar ನಿಮ್ಮೆಲ್ಲ ಮಾಹಿತಿಗೆ. ಇದು ನಮ್ಮ ಕರ್ನಾಟಕದ ಬಡಿ ಗಡಿಭಾಗದಲ್ಲಿರುವಂಥ ಅಥವಾ ಮಹಾರಾಷ್ಟ್ರದಲ್ಲಿರುವಂಥ ಕನ್ನಡ ಶಾಲೆಗಳ ದುಸ್ಥಿತಿ. ಕನ್ನಡ ಶಾಲೆಗಳಿಗೆ ಎಂಥ ನಿರ್ಲಕ್ಷ್ಯ ಅಂತ ಹೇಳಿದ್ರೆ, ಕನ್ನಡ ಬಾರದಂಥ ಶಿಕ್ಷಕರನ್ನ ಹಾಕಿದ್ರೆ ಅಲ್ಲಿನ ಮಕ್ಕಳು ಏನು ಕಲೀಲಿಕ್ಕೆ ಸಾಧ್ಯ? ಅವ್ರಿಗೆ ಕನ್ನಡವೇ ಗೊತ್ತಿಲ್ಲ, ಕನ್ನಡದ ಗಂಧಗಾಳಿಯೂ ಕೂಡ ಗೊತ್ತಿಲ್ಲ. ಸೊ ಹೀಗಾಗಿ ಕನ್ನಡ ಗೊತ್ತಿಲ್ಲದಂಥ ಶಿಕ್ಷಕರಿಂದ ಅಲ್ಲಿನ ಮಕ್ಕಳ ಭವಿಷ್ಯ ಎಷ್ಟು ಮಂಕಾಗತ್ತೆ. ಕನ್ನಡ ಶಾಲೆಯ ಶಾಲೆಯ ಅಳಿವು ಉಳಿವಿನ ಪ್ರಶ್ನೆ ಇದು. ಸೊ ಹೀಗಾಗಿ ಕನ್ನಡ ಶಾಲೆಗಳ ದುಸ್ಥಿತಿಯ ಬಗ್ಗೆ ರಾಜ್ಯ ಸರ್ಕಾರ ಒಂದು ಹೆಜ್ಜೆ ಇಡ್ತಾ ಇದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ ಶಿವರಾಜ್ ತಂಗಡಗಿ maharastra ಸರ್ಕಾರದ ಜೊತೆ ಪತ್ರ ವ್ಯವಹಾರವನ್ನು ಮಾಡ್ತಾ ಇದ್ದಾರಂತೆ. ಕನ್ನಡ ಶಾಲೆಯ ಉಳಿವಿಗಾಗಿ ಮರಾಠ ಅಥವಾ maharastra ಸರ್ಕಾರ ಇಂಥ ಕ್ರಮ ಬಿಡಬೇಕು, ಕನ್ನಡ ಶಾಲೆಗಳನ್ನು ಉಳಿಸಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ಪತ್ರ ಬರೀತಾರಂತೆ. ಆ ಪತ್ರಕ್ಕೆ maharastra ಸರ್ಕಾರ ಎಷ್ಟು ಮನ್ನಣೆ ಕೊಡುತ್ತೆ, ಕನ್ನಡ ಶಾಲೆಗಳಿಗೆ ಕನ್ನಡ ಶಿಕ್ಷಕರನ್ನ ನೇಮಕ ಮಾಡುತ್ತೆ, ಕನ್ನಡಿಗರು ಅಲ್ಲಿ ಹೇಗೆ ನೆಮ್ಮದಿಯಿಂದ ಅಥವಾ ಕನ್ನಡಿಗರ ಮಕ್ಕಳು ಹೇಗೆ ತಮ್ಮ ಭವಿಷ್ಯವನ್ನು ಕನ್ನಡದಲ್ಲೇ ರೂಪಿಸಿಕೊಳ್ಳಿಕ್ಕೆ ಸಹಾಯ ಮಾಡ್ತಾರೆ, ಇದೆಲ್ಲವೂ ಕೂಡ ಈಗ ಮುಂದಿರುವಂಥ ಸವಾಲುಗಳು.